ನಮ್ಮ ಮನೆ ಮಠಗಳನ್ನ ಕಳ್ಕೊಂಡಿದ್ದೀವಿ, ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದ್ದೀವಿ. 30 ವರ್ಷಗಳಿಂದ ನಮ್ಮ ಬದುಕನ್ನೇ ಕಳ್ಕೊಂಡಂತ ತ್ಯಾಗ ಜೀವಿ ಬಂಧುಗಳು ಯಾರಾದ್ರೂ ಇದ್ರೆ ಅದು ಮಾದಿಗ ಸಮಾಜದವರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ರಾಜ್ಯಕ್ಕೆ ಅಂಬೇಡ್ಕರ್ ಅವರು ಯಾರಂತ ಗೊತ್ತಿರಲಾರಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯವು ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಹುಟ್ಟುಹಾಕಿ ದಲಿತ ಸಂಘರ್ಷ ಸಮಿತಿಯ ಮುಖಾಂತರ ಕೇವಲ ಮಾದಿಗರಿಗಲ್ಲ, ಈ ಸಮಾಜದಲ್ಲಿರುವಂತಹ ಪ್ರತಿಯೊಂದು ಶೋಷಿತ ಸಮಾಜಕ್ಕೆ ಏನಾದರೂ ಶಕ್ತಿಯನ್ನು ಕೊಟ್ಟಂತ ಸಮಾಜ ಯಾವಾದರೂ ಇದ್ರೆ ಅದು ಮಾದಿಗ ಸಮಾಜ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಅಂಬೇಡ್ಕರ್ ಅನ್ನು ಹೊತ್ತುಕೊಂಡು ತಿರುಗಾಡಿದಂತಹ ಜನರು ಯಾರು? ಮಾದಿಗರು. ಆದರೆ ಇವತ್ತು ದಲಿತ ಸಂಘರ್ಷ ಸಮಿತಿಯ ಪಡಗಳನ್ನ ಮಾಡಿಕೊಂಡು ಮುಖಂಡತ್ವವನ್ನ ಹಂಚಿಕೊಂಡು ವಿಧಾನಸೌಧದಲ್ಲಿ ಹೋಗುವಂತವ್ರು ಯಾರು? ಮಾದಿಗರಲ್ಲ. ಈ ರಾಜ್ಯಕ್ಕೆ ದಿಕ್ಕನ್ನು ಬದಲಾಯಿಸಿದಂತ ವ್ಯಕ್ತಿಗಳು ಮಾದಿಗರು. ಇವತ್ತು ಮಾದಿಗರನ್ನು ಎಲ್ಲಿಟ್ಟಿದ್ದೀರಿ? 30 ವರ್ಷಗಳಿಂದ ಒಳ ಮೀಸಲಾತಿ ಬಗ್ಗೆ ನಾವುಗಳೆಲ್ಲ ನಮ್ಮ ಮನೆ ಮಠಗಳನ್ನ ಕಳ್ಕೊಂಡಿದ್ದೀವಿ, ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದ್ದೀವಿ. 30 ವರ್ಷಗಳಿಂದ ನಮ್ಮ ಬದುಕನ್ನೇ ಕಳ್ಕೊಂಡಂತ ತ್ಯಾಗ ಜೀವಿ ಬಂಧುಗಳು ಯಾರಾದ್ರೂ ಇದ್ರೆ ಅದು ಮಾದಿಗ ಸಮಾಜದವರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಈ ರಾಜ್ಯದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ರಾಜ್ಯಕ್ಕೆ ಶೋಷಿತ ಸಮಾಜಕ್ಕೆ ಬೆಳಕನ್ನು ಕೊಡುವಂತ ನಿಟ್ಟಿನಲ್ಲಿ ದಾರಿ ತಪ್ಪಿದ ಜನಗಳನ್ನ ದಾರಿಯುದ್ದಕ್ಕೂ ಕೊಂಡೊಯ್ಯುವಂತ ಕೆಲಸವನ್ನ ಮಾಡಿರುವುದು ಯಾರಾದರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಹೊತ್ತುಕೊಂಡು ಈ ರಾಜ್ಯದಲ್ಲಿ ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಈ ರಾಜ್ಯಕ್ಕೆ ಬೆಳಕನ್ನು ಕೊಟ್ಟಂತ ಸಮಾಜ ಯಾವುದಾದಿದ್ರೆ ಅದು ಮಾದಿಗ ಸಮಾಜ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಸುಮಾರು 1978, 79, 80ರ ದಶಕದಲ್ಲಿ ಈ ರಾಜ್ಯದಲ್ಲಿ ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಈ ರಾಜ್ಯಕ್ಕೆ ಅಂಬೇಡ್ಕರ್ ಅವರು ಯಾರಂತ ಗೊತ್ತಿರಲಾರಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಮಾದಿಗ ಸಮುದಾಯವು ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಹುಟ್ಟುಹಾಕಿ ದಲಿತ ಸಂಘರ್ಷ ಸಮಿತಿಯ ಮುಖಾಂತರ ಕೇವಲ ಮಾದಿಗರಿಗಲ್ಲ, ಕೇವಲ ಬೇಡರಿಗಲ್ಲ, ಕೇವಲ ಎಸ್ಟಿಗಳಿಗಲ್ಲ, ಕುರುಬರಿಗಲ್ಲ ಅಥವಾ ಲಿಂಗಾಯತರಿಗಲ್ಲ, ಈ ಸಮಾಜದಲ್ಲಿರುವಂತಹ ಪ್ರತಿಯೊಂದು ಶೋಷಿತ ಸಮಾಜಕ್ಕೆ ಏನಾದರೂ ಶಕ್ತಿಯನ್ನು ಕೊಟ್ಟಂತ ಸಮಾಜ ಯಾರಾದರೂ ಇದ್ರೆ ಅದು ಮಾದಿಗ ಸಮಾಜ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ತದನಂತರದಲ್ಲಿ ಅದರಲ್ಲಿ ನುಸುಳಿದವರು ಯಾರ್ಯಾರಿದ್ರು ಅದು ಗೊತ್ತಿಲ್ಲ. ಹೋರಾಟದಲ್ಲಿ ಹೊಲೆಯರಿದ್ದಾರೆ, ಮಾದಿಗರಿದ್ದಾರೆ, ಬ್ರಾಹ್ಮಣರು ಬಂದ್ರು, ಲಿಂಗಾಯತರು ಬಂದ್ರು, ಕೊರವರು ಬಂದ್ರು, ಒಟ್ಟರು ಬಂದ್ರು, ಕೊರಚರು ಬಂದ್ರು. ಇದನ್ನ ಈ ಮಾತನ್ನ ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಹೋರಾಟ ಮಾಡುವಂತವರು ಮಾದಿಗರು, ಹೋರಾಟದಲ್ಲಿ ಬೀಡಿನಲ್ಲಿರುವಂತವರು ಮಾದಿಗರು. ಅದು ಇವತ್ತು ಪ್ರಶ್ನೆಯನ್ನ ನಾನು ಹಾಕ್ತಾ ಇದ್ದೀನಿ ಇವತ್ತು ಈ ರಾಜ್ಯದಲ್ಲೇ. ಇವತ್ತೇನು ದಲಿತ ಸಂಘರ್ಷ ಸಮಿತಿಗಳು ಸುಮಾರು 10 ಸಂಘಟನೆಗಳಿರ್ಬೋದು. ಆ ನೇತೃತ್ವವನ್ನು ವಹಿಸಿದಂತವ್ರು ಯಾರು? ಒಬ್ಬರಾದ್ರೂ ಮಾದಿಗರಿದ್ದಾರ? ಈ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಅಂಬೇಡ್ಕರ್ ಅನ್ನು ಹೊತ್ತುಕೊಂಡು ತಿರುಗಾಡಿದಂತ ಜನರು ಯಾರು? ಮಾದಿಗರು. ಆದರೆ ಇವತ್ತು ದಲಿತ ಸಂಘರ್ಷ ಸಮಿತಿಯ ಪಣಗಳನ್ನ ಮಾಡಿಕೊಂಡು ಮುಖಂಡತ್ವವನ್ನ ಹಂಚಿಕೊಂಡು ವಿಧಾನಸೌಧದಲ್ಲಿ ಹೋಗುವಂತವ್ರು ಯಾರು? ಮಾದಿಗರಲ್ಲ. ಇಡೀ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೇವಲ ಮಾದಿಗರು ಕಾರ್ಯಕರ್ತರಾಗಿ ದುಡಿಬೇಕು. ದಲಿತ ಸಂಘರ್ಷ ಸಮಿತಿಯ ಮುಖಂಡತ್ವವನ್ನ ಇನ್ನೊಬ್ಬರು ಹೊರಬೇಕು. ಇದ್ಯಾವ ನ್ಯಾಯ? ಇನ್ನೂ ಈ ಮಾದಿಗ ಸಮಾಜಕ್ಕೆ ಇನ್ನೂ ಬುದ್ಧಿ ಬಂದಿಲ್ವಾ? ಇವತ್ತು ನಾನು ಇವತ್ತು ಆದೇಶ ಮಾಡ್ತಾ ಇದ್ದೀನಿ, ಆದೇಶ ಅಲ್ಲ, ವಿನಂತಿ ಮಾಡ್ತಾ ಇದ್ದೀನಿ. ಮಾದಿಗರಿಗೆ ಏನಾದರೂ ಬುದ್ಧಿ ಇದ್ರೆ, ಮಾದಿಗರಿಗೆ ಏನಾದರೂ ಪೌರುಷ ಇದ್ರೆ, ಮಾದಿಗರಿಗೆ ಏನಾದರೂ ನಾಯಕತ್ವ ಇದ್ರೆ ಎಲ್ಲಾ ದಲಿತ ಸಂಘರ್ಷ ಸಮಿತಿಗಳನ್ನ ನೀವು ಕೆಳಗಿಳಿಸಿ. ನಿಮ್ಮ ದಲಿತ ಸಂಘರ್ಷ ಸಮಿತಿಯನ್ನ, ಮಾದಿಗರ ನಾಯಕತ್ವದಲ್ಲಿರುವಂತಹ ದಲಿತ ಸಂಘರ್ಷ ಸಮಿತಿಯನ್ನ ನೀವು ಈ ರಾಜ್ಯದಲ್ಲಿ ಕಟ್ಟರಿ. ಅವಾಗ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಮುಖಂಡತ್ವವನ್ನು ವಹಿಸಿರುವಂತ ಈ ಲೀಡರ್ಗಳನ್ನ ಒಳ ಮೀಸಲಾತಿಗೋಸ್ಕರ ನಮಗೆ ದಯವಿಟ್ಟು ನಮಗೆ ಬಂದು ಸಹಾಯ ಮಾಡಿ ಅಂತ ಕೇಳುವಂತ ದುರ್ಗತಿ ಯಾಕೆ ಬಂತಂದ್ರೆ ನೀವೆಲ್ಲರನ್ನು ಒತ್ತು ತಿರುಗಾಡ್ತಾ ಇದ್ರಿ, ಅವರು ರಾಜ್ಯದಲ್ಲಿ ಮೆರುಕಾ ಇದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ, ಯಾವೊಬ್ಬರಾದ್ರೂ ಇವತ್ತು ಒಳ ಮೀಸಲಾತಿಗೋಸ್ಕರ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳುವಂತ ತಾಕತ್ತು ಯಾರಿದ್ದಾರೆ? ಮಾವಳ್ಳಿ ಶಂಕರ್ಗಿದ್ದಾನ, ಡಾಕ್ಟರ್ ಲಕ್ಷ್ಮಣರಿಗಿದ್ದಾನ, ಅಥವಾ ಡಿ ಸಾಗರ್ಗಿದ್ದಾನ, ಮತ್ತು ಆನಂದ್ ರಾಜ್ಗಿದ್ದಾನ? ಯಾರಿಗಿದ್ದಾನೆ ಹೇಳಿ ಗೊತ್ತು? ಮೀಸಲಾತಿಗೋಸ್ಕರ ನಾವು ಇನ್ನೊಬ್ಬರನ್ನ ಭಿಕ್ಷೆ ಕೇಳಬೇಕಾ? ನಿಮಗೋಸ್ಕರ ದುಡಿದಿದ್ದೀವಿ ನಾವು, ನಿಮಗೋಸ್ಕರ ಕಾರ್ಯಕರ್ತರಾಗಿ ದುಡಿದಿದ್ದೀವಿ ಅಲ್ರಿ. ಅಂಬೇಡ್ಕರ್ ಅವರನ್ನು ಒಪ್ತೀವಂತ್ರಿ, ಸಂವಿಧಾನವನ್ನು ಒಪ್ತೀವಂತ್ರಿ, ಈ ರಾಜ್ಯದಲ್ಲಿರುವ ಸಮಾನತೆಯನ್ನು ಒಪ್ತು ಅಂದ್ರೆ, ಆದ್ರೆ ಇವತ್ತು ಒಳ ಮೀಸಲಾತಿಯನ್ನ ಯಾಕೆ ಒಪ್ತಾ ಇಲ್ಲ? ಕೆನೆಪದರಂತೆ ಕೆನೆಪದರು ಎಲ್ಲಿದ್ರಿಂದ ಕೆನೆಪದರು? ಈ ರಾಜ್ಯದಲ್ಲಿ ಏನು ಬಿ ಕೃಷ್ಣಪ್ಪರ ನೇತೃತ್ವದಲ್ಲಿ ಈ ರಾಜ್ಯಕ್ಕೆ ದಿಕ್ಕನ್ನು ಬದಲಾಯಿಸಿದಂತ ವ್ಯಕ್ತಿಗಳು ಮಾದಿಗರು. ಇವತ್ತು ಮಾದಿಗರನ್ನು ಎಲ್ಲಿಟ್ಟಿದ್ದೀರಿ? ಈ ರಾಜ್ಯದಲ್ಲಿ ಸುಮಾರು 70-80 ಲಕ್ಷ ಜನ ಇರುವಂತ ಮಾದಿಗರು ಇವತ್ತು ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಡ, ಒಳಗೊಳಗೆ ಅಣ್ಣ ತಮ್ಮಂದಿರು, ಹೊರಗಡೆ ಚಾಕ್ ಹಾಕುವಂತ ಕೆಲಸ ಮಾಡ್ತಾ ಇದ್ರಿ ನೀವೆಲ್ಲರೂ. ಯಾಕೆ ಎಷ್ಟು ಚಾಕ್ ಹಾಕ್ತಾ ಇದ್ರಿ ಇವತ್ತು? ಒಳ ಮೀಸಲಾತಿ ಕದ್ದು ತಿನ್ನುವವರು ಯಾರು? ನಾವ್ಯಾರಾದ್ರೂ ಕದ್ದು ತಿಂತಾ ಇದ್ವಿ? ಸದಾಶಿವ ಆಯೋಗ ಏನ್ ಹೇಳಿದೆ? 6 5 3 1 ಇದನ್ನು ಒಪ್ಪಲ್ಲ ಅಂತಂದ್ರೆ ನೀವು ಕದ್ದು ತಿಂತಾ ಇದ್ರಿ, ಮಾದಿಗರಿಗೆ ಮೋಸ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ಒಳ ಮೀಸಲಾತಿಯನ್ನು ಒಪ್ತಾ ಇಲ್ಲ. ಇವತ್ತು ನಾವು ಸರ್ಕಾರಕ್ಕೆ ಇವತ್ತು ಸವಾಲು ಹಾಕಬೇಕಾಗಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು? ರಾಜಕೀಯ ದೌರ್ಬಲ್ಯ. ಇದಕ್ಕೆಲ್ಲ ಮುಖ್ಯ ಕಾರಣ, ನಾವು ಭಿಕ್ಷೆ ಬೇಡಲಿಕ್ಕೆ ಮುಖ್ಯ ಕಾರಣ ರಾಜಕೀಯ ದೌರ್ಬಲ್ಯ. ಅದು ಕಾಂಗ್ರೆಸ್ ಆಗಿರ್ಬೋದು, ಅದು ಬಿಜೆಪಿ ಆಗಿರ್ಬೋದು, ಅಥವಾ ಜನತಾದಳ ಆಗಿರ್ಬೋದು. ಇವತ್ತು ಅವರವರ ಅಧಿಕಾರದಲ್ಲಿ ನಾವು ನಿಮ್ಮ ಪರವಾಗಿ ಇದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಯಾವ ಸರ್ಕಾರ ಆಗಲಿ, ಯಾವ ಪಕ್ಷವಾಗಲಿ ನಾವು ಮಾಡ್ತಿರೋ ತಾಕತ್ತು ತೋರಿಸ್ತಾ ಇಲ್ಲ. ಯಾಕೆ? ಮಾದಿಗರು ಏನು ಗುಲಾಬರ? ಅದು ಒಂದೇ ಕಾರಣ, ನಾವು MLA 3 ಜನ, 4 ಜನ, 5 ಜನ ಗೆಲ್ಲೋದ್ರಿಂದ ನಮ್ಮ ತಾಕತ್ತು ಇವರಿಗೆ ಇಲ್ಲ ಅನ್ನೋದಕ್ಕೋಸ್ಕರ ಇವತ್ತು ನಮ್ಮನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಕೂಡ ಕಾಂಗ್ರೆಸ್ ಅಥವಾ ಬಿಜೆಪಿ ನಮಗೆ ತಾರತಮ್ಯ ಇಲ್ಲ. ನಮಗೆ ಬೇಕಾಗಿದ್ದು ಮಾದಿಗರ ಬದುಕು, ನಮಗೆ ಬೇಕಾಗಿದ್ದು ಮಾದಿಗರಿಗೆ ಬೆಳಕು. ಇವತ್ತು ಸಿದ್ದರಾಮಯ್ಯ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಪ್ರತಿ ಸಾರಿ ಹೋರಾಟ ಮಾಡುವಾಗ ಪ್ರತಿ ಸಾರಿ ನಿಮ್ಮನ್ನು ಭೇಟಿಯಾದಾಗ ನೀವೇನ್ ಹೇಳ್ತಾ ಇದ್ರಿ? ಒಳ ಮೀಸಲಾತಿಯನ್ನು ನಾನೇ ಕಡೆ ಮಾಡೋದು ಅಂತ ಹೇಳ್ತಾ ಇದ್ರಿ. ಎಷ್ಟು ಸಾರಿ ನಾವು ನಿಮ್ಮಿಂದ ಕೇಳಿಸ್ಕೊಳ್ಬೇಕು? ಎಷ್ಟು ಸಾರಿ ನಾವು ನಿಮ್ಮಲ್ಲಿ ಮಂಡಿಯೂರ್ಬೇಕು? ಯಾವ ಸಮಾಜ ವಾದದ ಹಿನ್ನೆಲೆಯಿರುವಂತವ್ರು ನೀವು? ಯಾರಿಗೋಸ್ಕರ ನೀವು ಎದುರ್ತಾ ಇದ್ರಿ? ಇವತ್ತು ಹೆಂಗಾಗಿದೆ ನಮ್ಮ ಪರಿಸ್ಥಿತಿ ಅಂತಂದ್ರೆ, ಯಾರು ಕೊಡಬಾರ್ದು ಅನ್ನೋರು ಕೊಡಬೇಕಾದಂತ ಸ್ಥಳದಲ್ಲಿ ಇರೋದ್ರಿಂದ ಇವತ್ತು ನಮಗೆ ಒಳ ಮೀಸಲಾತಿಗೆ ಇವತ್ತು ಧಕ್ಕೆ ಬರ್ತಾ ಇದೆ. ಯಾರು ಒಳ ಮೀಸಲಾತಿಯನ್ನು ಕೊಡಬಾರದಂತ ಯೋಚನೆ ಉಳ್ಳಂತವರು ಕೊಡಬೇಕಾದಂತ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಒಳ ಮೀಸಲಾತಿಗೆ ಧಕ್ಕೆ ಆಗ್ತಾ ಇದೆ. ಅಲ್ರಿ, ಸುಪ್ರೀಂ ಕೋರ್ಟ್ ಆದೇಶಕ್ಕಿಂತ ಇನ್ನೇನು ಆದೇಶ ಬೇಕು ನಿಮಗೆ? ಸುಪ್ರೀಂ ಕೋರ್ಟ್ ಇದು ಸಂವಿಧಾನದಲ್ಲಿ ಇಲ್ಲ, ಬಟ್ ಸಂವಿಧಾನ ಒಪ್ಪದಾದ್ರೆ ನೀವು ಸುಪ್ರೀಂ ಕೋರ್ಟ್ ಆದೇಶವನ್ನ ಯಾಕೆ ಒಪ್ತಾ ಇಲ್ಲ ನೀವು? ಮೂಲ ಕಾರಣ ಯಾರು? ನಮ್ಮ ಪಕ್ಕದಲ್ಲಿರುವಂತಹ ಅಣ್ಣ ತಮ್ಮಂದಿರೇ ಕಾರಣ. ಇದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರುವಂತ ವಿಚಾರಣೆ. ಯಾರು ಬೇಡ ಅಂತ ಇದ್ದಾರೆ? ಸುಪ್ರೀಂ ಕೋರ್ಟ್ ಆದೇಶ ಬಂದ ತಕ್ಷಣ ಕೆನೆ ಪದರಂತಂತ್ರಿ. ಕೆನೆ ಪದಲು ಬರೋದಕ್ಕೆ ಮುಂಚೆ ಇದನ್ನ ನಾವು ವಿಚಾರ ಮಾಡ್ಬೇಕಾಗಂತ್ರಿ. ಅಂದ್ರೆ ಇದರ ಅರ್ಥ ಏನು? ಯಾರು ಗಂಭೀರವಾಗಿ ಏಕಪಕ್ಷೀಯವಾಗಿ ನಮ್ಮಲ್ಲಿರುವಂತ ಯಾರಾಗಿರ್ಬೋದು, ಹೊಲೆಯರಾಗಿರ್ಬೋದು, ಒಟ್ಟರಾಗಿರ್ಬೋದು, ಅಥವಾ ಕೊರಚರಾಗಿರ್ಬೋದು, ಕೊಡಬರಾಗಿರ್ಬೋದು, ನೀವ್ ಯಾರಾದ್ರೂ ಬಾಯಿ ಕೆರಿತಾ ಇದ್ದೀರಾ? ನೀವ್ ಯಾರಾದ್ರೂ ಮಾತಾಡ್ತಾ ಇದ್ದೀರಾ ಒಳ ಮೀಸಲಾತಿಗೋಸ್ಕರ? ಅಂದ್ರೆ ನಿಮ್ಮಲ್ಲಿ ನಾವ್ ಏನ್ ಪಾಪ ಮಾಡಿದ್ದೀವಂತ, ನಾವೇನ್ ನಿಮ್ಗೆ ಮೋಸ ಮಾಡಿದ್ದೀವಂತ, ಯಾತಕ್ಕೋಸ್ಕರ ನಮ್ಮನ್ನು ವಿರೋಧ ಮಾಡ್ತಾ ಇದ್ದೀರಿ? ನಾವು ನಿಮ್ಗೆ ಓಟ್ ಹಾಕಿಲ್ವಾ? ನಿಮ್ಮನ್ನು ಗೆಲ್ಲಿಸಿಲ್ವಾ? ಮತ್ತೆ ಯಾತಕ್ಕೋಸ್ಕರ ನಮ್ಮನ್ನು ವಿರೋಧ ಮಾಡ್ತಾ ಇದ್ದೀರಿ? ಅದಕ್ಕೋಸ್ಕರ ಇವತ್ತು ಮಾದಿಗರು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಳ ಮೀಸಲಾತಿಯನ್ನ ಕೇಳುವಂತದ್ದು ಭಿಕ್ಷೆ ಅಲ್ಲ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮಲ್ಲಿರುವಂತ ರಾಜಕಾರಣಿಗಳು ಯಾವ ತರದ ರಾಜಕಾರಣಿಗಳಿದ್ದಾರೆ, ಯಾತಕ್ಕೋಸ್ಕರ ಇವತ್ತು ಗಂಭೀರವಾಗಿ ಇದನ್ನ ಪರಿಗಣಿಸ್ತಾ ಇಲ್ಲ? ನಮ್ಮಲ್ಲಿರುವಂತಹ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಮುನಿಯಪ್ಪವರಾಗಿರ್ಬೋದು, ಯಾರು ನಮ್ಮ ಆಂಜನೇಯವರಾಗಿರ್ಬೋದು, ಇವ್ರು ಮೂರ್ನಾಲ್ಕು ಜನ ಇದ್ದು ಏನ್ ಮಾಡ್ತಾರೆ? ಇವ್ರ ಬಾಯಲ್ಲಿ ಕಟ್ಟೋದಕ್ಕೋಸ್ಕರ ಏನೋ ಕಣ್ಣ ಮಾಡಿ ಆಡ ಕಟ್ಟದೆ ಕಟ್ಟಿಕೊಂಡಿದ್ದ ಅಡ್ಡಲಾಗಿ ನಿಂತು ಬಿಟ್ಟಿದ್ದಾರೆ ಜನರು ರಾಜಕಾರಣದಲ್ಲಿ. ಅದಕ್ಕೋಸ್ಕರ ಇವತ್ತು ಮಾದಿಗರು ಕೇವಲ ಎಷ್ಟು ಹೋರಾಟ ಮಾಡ್ಬೇಕ್ರಿ ಸಿದ್ದರಾಮಯ್ಯನವರೇ? ಸಾಯೋವರೆಗೆ ನಾವು ಹೋರಾಟ ಮಾಡೋಣ. ಕನಿಷ್ಠ ನೀವು ಈ ಕೊಟ್ಟರೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗಾದ್ರೂ ನಾವು ಅದರಿಂದ ಸುಖ ಪಡಲ್ಲ. ನನ್ನ ಮಕ್ಕಳು ನನ್ನ ಜನಾಂಗಕ್ಕೋಸ್ಕರ ಈ ನೀವು ಒಳ ಮೀಸಲಾತಿಯನ್ನ ಕೊಡ್ಬೇಕಂತ.